ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸರಸ್ವತಿಯು ವಿದ್ವಾಂಸರನ್ನಾಶ್ರಯಿಸುವಂತೆ, ಲಕ್ಷ್ಮಿಯು ಧನಿಕರನ್ನಪೇಕ್ಷಿಸಿದಂತೆ, ಓಂಕಾರವು ವೇದವನ್ನಪೇಕ್ಷಿಸಿದಂತೆ, ಸಾಗರವು ಸರಿಪ್ರವಾಹಗಳನ್ನಪೇಕ್ಷಿಸಿದಂತೆ, ಆವ ಮರೆತು ಸತಿಸುತರ ಚಿಂತೆಯನ್ನು ದೇಹಾತ್ಮ ಉದರದ ಚಿಂತೆಯನ್ನು ಪಿಡಿದು ಭ್ರಾಂತಿಯಿಂ ಬಳಲುವ ಪಾಮರರಿಗೆ ಶಿವನಡಿದಾವರೆಗಳನ್ನು ಬಿಡದೆ ಅಡಿಗಡಿಗೆ ನೆನೆಯಿರೆಂದು ಸೂಚಿಸುವ ಶ್ರೀಮಜ್ಜಗದ್ಗುರು Siddharoodha Swamy ಬಹುಪರಾಕ್ ಅಂತ ಹೇಳಿ ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಬಹಳ ಸುಂದರವಾಗಿ ಭಕ್ತರು ಸ್ತುತಿಗೈದರು. ಸಿದ್ಧಾರೂಢ ಅಪ್ಪ ಅಂದ್ರೆ ಜಗತ್ತಿಗೆ ಬಂದಂತಹ ಪರಮಾತ್ಮ, ಜ್ಞಾನದೊಳಗೆ ಮೇರು ತುದಿಯನ್ನು ಏರಿದಂಥ ಮಹಾಜ್ಞಾನಿ. ವಿದ್ಯಾದಾನದಿ ಪುರುಷ ಸರಸ್ವತಿ, ತತ್ವಪ್ರಸಾರದಿ ವ್ಯಾಸಯತಿ, ಅನ್ನದಾನದಲ್ಲಿ ಅನ್ನಪೂರ್ಣಿಯು, ರೋಗ ಕಳಿವ ಧನ್ವಂತರಿಯು ಅಂಥೇಳಿ ಸಿದ್ಧಾರೂಢರನ್ನು ಗುಣಗಾನಗೈತಾರೆ. ನನಗೆ ವಿದ್ಯೆ ಇಲ್ಲಪ್ಪ ಅಂತ ಅವಾಗ ಶರಣಾದ್ರೆ ವಿದ್ಯೆಯನ್ನು ಅನುಗ್ರಹಿಸಿದ. ನನಗೆ ಭಾಳ ಬಡತನ ಐತೆಪ್ಪ ಅಂತವನಿಗೆ ಶರಣಾದ್ರೆ ಸೌಖ್ಯ ಭಾಗ್ಯಗಳನ್ನು ಅನುಗ್ರಹಿಸಿದ. ನಾ ಭಾಳ ಅಜ್ಞಾನಿ ಅದೇನಪ್ಪ ಅಂತಂದ್ರೆ ಜ್ಞಾನದ ಒಂದು ಅರಿವನ್ನು ಮೂಡಿಸಿದ. ನನ್ನ ಆರೋಗ್ಯ ಸರಿಯಿಲ್ಲಪ್ಪ ಅಂತ ಶರಣಾದ್ರೆ ಸಾಕ್ಷಾತ್ ಧನ್ವಂತರಿಯಾಗಿ ಕರುಣಿಸಿದ. ಎಷ್ಟಂತ ಆ ಸದ್ಗುರುನಾಥನ ಗುಣಗಾನವನ್ನು ಮಾಡುವುದು. ನನ್ನ ಮತಿ ನಿಲ್ಲತೈತಿ, ನಾಲಿಗೆ ನಿಲ್ಲತೈತಿ, ಆದ್ರೆ ಆ ಸದ್ಗುರುನಾಥನ ಮಹಿಮೆ ಮಾತ್ರ ಹಂಗೆ ಮುಂದೆ ಹೋಗ್ತಿರ್ತೈತಿ. ಅದನ್ನು ಬೆನ್ನು ಹತ್ತಿ ಹೋಗುವಂತಹ ಸಾಮರ್ಥ್ಯ ನನಗಿಲ್ಲ. ಆದ್ರೂ ಸಹಿತ ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೇನೈ, ನೀನೇ ಒಳಹೊಕ್ಕು ಏನು ನುಡಿಸಿದೊಡನೆ ನಾನುಡುವೆ ಗುರುವೆ ಕೃಪೆಯಾಗು ಅನ್ನವರಂಗ ಸ್ವಂತ ಅನುಭವ ನನಗೇನೂ ಇಲ್ಲಪ್ಪ ತಂದೆ. ಸ್ವತಃ ನೀನ ಒಳಗ ಹೊಕ್ಕ ಏನು ನುಡಿಸ್ತೀಯೋ ಅದನ್ನು ನುಡಿಯೋದು ಒಂದೇ ಕೆಲಸ.
ಈ ನಾಲಿಗೆ ನುಡಿಯಾಕತ್ತೈತಿಪ್ಪ ಅಂದ್ರೆ ನಿನ್ನ ಕರುಣೆ, ಬೇರೆ ಏನೂ ಇಲ್ಲ ಅಂತ ಹೇಳ್ಕ್ಯಾರ. ನಿಷ್ಕಾಮವಾದಂಥ ಸೇವೆಯನ್ನು ಸದ್ಗುರುನಾಥನ ಮೇಲೆ ನಂಬಿಕೆ ಇಟ್ಟು ಮಾಡೋದಂತ ನನ್ನ ಗುರಿ. ಸರಸ್ವತಿ ಯಾವಾಗಲೂ ಎಲ್ಲಿದಾಳಪ್ಪ ಅಂದ್ರೆ ವಿದ್ವಾಂಸರಲ್ಲಿ ಅದಾಳಂತ ಸರಸ್ವತಿ. ವಿದ್ವಾಂಸರು ಅಂದ್ರೆ ಅವರು ವೇದಗಳಿಂದನೂ ಆಗಿರಬಹುದು, ತತ್ವಶಾಸ್ತ್ರಗಳಿಂದ ಆಗಿರಬಹುದು, ಕಲೆಯಿಂದ ಆಗಿರಬಹುದು, ಸಂಗೀತದಿಂದ ಆಗಿರಬಹುದು, ಬೇಕಾದಿರಲಿ ಅದು. ಯಾರಲ್ಲಿ ಒಂದು ಕಲೆ ಐತಿ, ಗಾಯಕರ ಕಂಠದಲ್ಲಿ ಮನೆ ಮಾಡಿ ಕುಳಿತಿರುವ, ಯೋಗಿಗಳ ಹೃದಯದಲ್ಲಿ ಹಲರತವ ನಾಶಿಸುವ. ಇವತ್ತ ಒಬ್ಬರು ಸುಂದರವಾಗಿ ಹಾಡಕತ್ತಾರಪ್ಪ ಅಂದ್ರೆ ಅವರ ಕಂಠದೊಳಗನ ಸರಸ್ವತಿ ಅದಾಳ. ಇವತ್ತು ಬಹಳ ಸುಂದರವಾದಂಥ ಜ್ಞಾನೋಪದೇಶವನ್ನು ನೀಡಾಕತ್ತಾರಪ್ಪ ಅಂದ್ರೆ ಅವರ ಹೃದಯದಲ್ಲಿ, ಅವರ ಜ್ಞಾನದಲ್ಲಿ ಸಾಕ್ಷಾತ್ ಸರಸ್ವತಿನೂ ಅದಾಳ. ಇವತ್ತು ಯಾರೋ ಒಂದು ಪದ್ಯವನ್ನು ಬಹಳ ಚಂದ ರಚನೆ ಮಾಡಕತ್ತಾರ ಅಥವಾ ಏನೋ ಒಂದು ಸುಂದರವಾದ ಲೇಖನಿಯನ್ನು ಬರೆಯಕತ್ತಾರಪ್ಪ ಅಂದ್ರೆ ಅವರೊಳಗನ ಸರಸ್ವತಿ ಅದಾಳ, ಬ್ಯಾರೆ ಏನಿಲ್ಲ. ಆಕಿನ ಎಲ್ಲಿ ಹುಡುಕೋದು ಅಲ್ಲಿ ಹುಡುಕೋದು. ಭಾಳ ಸುಂದರವಾಗಿ ಒಂದು ಆಟ ಆಡ್ತಾರಪ್ಪ ಅಂದ್ರೆ ಅದರೊಳಗನ ಸರಸ್ವತಿ ಅದಾಳ. ಭಾಳ ಸುಂದರವಾದಂಥ ಕಸೂತಿಯನ್ನು ಮಾಡ್ತಾರಪ್ಪ, ಹೊಲಿತಾರಪ್ಪ ಅಂದ್ರೆ ಅವರೊಳಗನ ಸರಸ್ವತಿ ಅದಾಳ. ಆ ಸರಸ್ವತಿ ಅಂತಹವರನ್ನು ಆಶ್ರಯಿಸಿ ಅವರ ಕಲೆಯೊಳಗೆ, ಅವರ ಒಂದು ನೈಪುಣ್ಯತೆ ಒಳಗೆ ತುಂಬಿರ್ತಾಳ. ಆಕಿನ ಅಲ್ಲಿ ನೋಡೋದು ನೋಡ್ರಿ. ಮತ್ತು ಲಕ್ಷ್ಮಿ ಎಲ್ಲಿದಾಳಪ್ಪ ಅಂದ್ರೆ ಶ್ರೀಮಂತರೊಳಗದಾಳ ಅಂತ ನೋಡ್ರಿ. ಆ ಲಕ್ಷ್ಮಿ ಒಂದು ಶಕ್ತಿಯಾಗಿ ನಿಲ್ತಾಳ. ನಮಗೊಂದು ವೇಳೆ ಶ್ರೀಮಂತಿಕೆ ಇತ್ತಪ್ಪ ಅಂದ್ರೆ ಅದನ್ನು ಕೇವಲ ನಮ್ಮ ಸ್ವಾರ್ಥಕ್ಕಾಗಿ ನಾವು ಉಪಯೋಗ ಮಾಡಿಕೊಳ್ಳಾರ್ದ ನಾಲ್ಕು ಮಂದಿಗೆ ಉಪಯೋಗ ಆಗುವಂಗೆ ಆ ಧನವನ್ನು, ಸಂಪತ್ತನ್ನು ವಿನಿಯೋಗ ಮಾಡಿದ್ರೆ ಅದ ಸಾರ್ಥಕತೆ. ಶಿರಸಂಗಿಯ ಲಿಂಗರಾಜರು ಮಹಾಜ್ಞಾನಿಗಳಾದ್ರಲ್ಲ, ಎಂತಹ ದಾನಿಗಳಂತವರು. ತಮ್ಮ ಸರ್ವಸ್ವವನ್ನು ಸಹಿತ ಸಮಾಜದ ಕಲ್ಯಾಣಕ್ಕಾಗಿ ದಾರಿ ಎರೆದು ಬಿಟ್ರಲ್ಲ. ಇದ್ರೆ ಇರಬೇಕು ಶ್ರೀಮಂತರು. ಆ ಲಿಂಗರಾಜ ಶಿರಸಂಗಿ ಅಪ್ಪನವ್ರು ಹಂಗಂತ ಒಂದಿಷ್ಟನ್ನು ತಮಗಾಗಿ ಅಂತೇಳಿಕೆ ಅವ್ರು ಉಪಯೋಗಿಸ್ಲಿಲ್ಲ, ಸ್ವಾರ್ಥವನ್ನು ಉಪಯೋಗ ಮಾಡಲಿಲ್ಲ. ಕೇವಲ ಜನರ ಕಲ್ಯಾಣಕ್ಕಾಗಿ, ಸಮಾಜದ ಕಲ್ಯಾಣಕ್ಕಾಗಿ ಉದ್ಧಾರ ಮಾಡಿದ್ರಲ್ಲ.
ಓಂಕಾರ ಎಲ್ಲೈತಿಪ್ಪ ಅಂತಂದ್ರೆ ವೇದ, ತತ್ವ, ಶಾಸ್ತ್ರ, ಪುರಾಣ, ಉಪನಿಷತ್ತುಗಳನ್ನು ತುಂಬಿಕೊಂಡು ಬಿಟ್ಟೈತಿ ಓಂಕಾರ ಶಬ್ದ. ಅಕಾರತೋ ಬ್ರಹ್ಮ, ಉಕಾರತೋ ವಿಷ್ಣು, ಮಕಾರ ಮಹಾದೇವ, ಓಂಕಾರತೋ ರೂಪ ಅಂದರು. ಸೃಷ್ಟಿ ಸ್ಥಿತಿ ಲಯಗಳನ್ನು ಜಗತ್ತನ್ನು ತಿಳಿಸುವಂಥ ಈ ಎಲ್ಲಗಳಲ್ಲಿಯೂ ಸಹಿತ ಓಂಕಾರ ಅನ್ನೋದು ತುಂಬೈತಿ. ಅದನ್ನು ಆಶ್ರಯಿಸೈತಿ ಓಂಕಾರ. ಜಲಚರಗಳಿರ್ತಾವಲ್ರಿ, ಮೀನ, ತಿಮಿಂಗಿಲ, ಆಮೆ, ಏಡಿ, ಅನೇಕ ಸರೀಸೃಪಗಳು ಹಾವುಗಳನ್ನು ಮೊದಲು ಮಾಡಿಕೊಂಡು ಸಮುದ್ರವನ್ನು ಹೆಂಗೆ ಆಶ್ರಯಿಸಿರ್ತಾವಲ್ಲ ಹಂಗೆ ಸಿದ್ಧಾರೂಢರು ಏನು ಮಾಡಕತ್ತಾರಪ್ಪ ಅಂದ್ರೆ ನಮಗೆ ಉಪದೇಶ ಮಾಡಕತ್ತಾರ. ಏನಂದ್ರೆ ತಮ್ಮನ್ನು ತಾವು ಮರೆತು ಹೆಂಡತಿ ಮಕ್ಕಳು ಅನ್ನುವಂಥ ಚಿಂತೆಯೊಳಗೆ, ದೇಹಾತ್ಮದ ಒಂದು ಹಸಿವಿನ ಚಿಂತೆ ಒಳಗೆ ಭ್ರಾಂತಿಯನ್ನು ಹಿಡಿದು ಒದ್ದಾಡುವಂಥ ನಮ್ಮಂಥ ಪಾಮರರಿಗೆ ಶಿವನ ಅಡಿದಾವರಿಗಳನ್ನು ಬಿಡದಂಗೆ ಗಟ್ಟಿಯಾಗಿ ಹಿಡ್ಕೊಳ್ರಿ, ಆ ಶಿವನನ್ನು ಬಿಡಬ್ಯಾಡ್ರಿ. ಶಿವನನ್ನು ಹಿಡಿದು ಶಿವನನ್ನು ಧ್ಯಾನ ಮಾಡಿ ನೀವ ಶಿವನ ಸ್ವರೂಪರಾಗಿ ಹೋಗ್ರಿ ಅಂತ ಹೇಳ್ಕಾರ ಹೆಜ್ಜೆ ಹೆಜ್ಜೆಗೂ ಸಹಿತ ಸಿದ್ಧಾರೂಢ ಮಹಾಸ್ವಾಮಿಗಳು ಏನು ಮಾಡಕತ್ತಾರ ಅಂದ್ರೆ ನಮಗೆ ಉಪದೇಶವನ್ನು ಮಾಡಕತ್ತಾರ. ಹೆಂಗೆ ಒಂದು ಕೀಡಿ ಭ್ರಮರದ ಧ್ಯಾನವನ್ನು ಮಾಡಿ ಮಾಡಿ ಭ್ರಮರವಾಗಿ ಹೋಯಿತು, ಹಂಗೆ ಬರೇ ಲೌಕಿಕ ಸುಖ, ಹೆಂಡತಿ, ಮಕ್ಕಳು, ಸಂಪತ್ತು, ಆಸ್ತಿ, ಹೆಸರು, ಉದ್ಯೋಗ, ಕೀರ್ತಿ, ಇದರ ಬೆನ್ನು ಹತ್ತಿ ನಿನ್ನ ಸ್ವರೂಪವನ್ನು ನೀ ಮರೆತಿಯೋ, ಇವು ಯಾವ ಶಾಶ್ವತ ಇಲ್ಲೋ, ನೀ ಮಾತ್ರ ಶಾಶ್ವತ ಅದಿ. ನೀ ಯಾರಪ್ಪ ಅಂದ್ರೆ ಸಾಕ್ಷಾತ್ ಶಿವಾದಿಪ. ಅದಕ್ಕೆ ಆ ಶಿವನನ್ನು ಸ್ಮರಿಸಿ ಭಜಿಸಿ ಧ್ಯಾನ ಮಾಡಿ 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 ಶಿವನನ್ನ ಆಗಪ್ಪ ಅಂಥೇಳಿ ಸಿದ್ಧಾರೂಢರು ನಮಗೆ ಉಪದೇಶ ಮಾಡಕತ್ತಾರ್ರಿ. ಹಂಗೆ ಯಾಕೆ ನಾವು ನಡ್ಕೋ ಅಲ್ವಿ, ಮತ್ತು ಈ ಲೌಕಿಕಕ್ಕನ ಬಿದ್ದ ಇದ ಸುಖದ ಬೆನ್ನು ಹತ್ತಿದ್ದೀವಿ. ಸದ್ಗುರುನಾಥ ನೀನ ನಮ್ಮನ್ನು ಪಾರ್ ಮಾಡಂಥೇಳಿ ಅದನ್ನೂ ಸಹಿತ ಶರಣಾಗತಿಯಿಂದ ಅವಾಗ ಸಮರ್ಪಣೆ ಮಾಡಿಬಿಡೋದು. ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢರು ನೆಲೆಸಿ ತಮ್ಮನ್ನು ನಂಬಿ ಬಂದಂಥ ಭಕ್ತರಿಗೆ ಎಲ್ಲ ರೀತಿಯಿಂದ ಅನುಗ್ರಹ ಮಾಡಿದರು ನೋಡ್ರಿ. ಸಿದ್ಧಾರೂಢರ ಶಕ್ತಿ ಎಂಥದ್ದಂತ, ಅವರ ಕೃಪಾದೃಷ್ಟಿ, ಅವರನ್ನು ಆವಾಗ ದರ್ಶನ ಮಾಡಿದಂಥವ್ರು ಎಷ್ಟು ಪುಣ್ಯಾತ್ಮರು ಇರಬಹುದು.
ನೋಡ್ರಿ, ಸಿದ್ಧಾರೂಢರು ಎಂಥ ಕರುಣಾಮಯಿಗಳು ಇದ್ದಾರಂದ್ರೆ, ನಾವು ಏನು ಸಂಕಲ್ಪ ಮಾಡ್ತೀವಲ್ಲ ಅದನ್ನು ಅವ್ರು ಈಡೇರ್ಸೆ ಕೈ ಬಿಡ್ತಾರೆ ನೋಡ್ರಿ. ನನಗಾದಂಥ ಅನುಭವ ಭಾಳ ಸರಿಯಾಗೈತಿ. ಬರೀ ಒಂದು ಉದಾಹರಣೆ ನಿಮಗೆ ಕೊಡಕ್ಕೆ ಇಷ್ಟಪಡ್ತೇನೆ ನಾನು. ಸಿದ್ಧಾರೂಢರ ಮಠದೊಳಗೆ ಒಬ್ಬ ಪುಣ್ಯಾತ್ಮರಿದ್ದರು. ಅವರು ಗುರುನಾಥಾರೂಢ ಮಹಾಸ್ವಾಮಿಗಳ ಸೇವಾನೂ ಮಾಡಿದರು. ಮತ್ತು ಮಲ್ಲೇಶಪ್ಪ ಅಂತ ಹೇಳಿಕಾರ ಸ್ವಾಮಿಗಳ ಹೆಸರು, ದಪ್ಪಗೆ ಕಪ್ಪಗೆ ಇದ್ರವರು. ಮತ್ತು ನಾ ಕಾಲೇಜಿಗೆ ಹೋಗೋ ಸಮಯದೊಳಗಂದ್ರೆ ತೊಂಬತ್ತ ಆರು ತೊಂಬತ್ತೈದು ಈ ಇಸ್ವಿ ಒಳಗೆ ನನ್ನ ಒಂದು ಸಾರಿ ಚಳಕಾಪುರಕ್ಕೆ ಅವರ ಕರ್ಕೊಂಡು ಹೋಗಿದ್ದರು. ಗುರುನಾಥಾರೂಢರ ಮೇಲೆ ಭಾಳ ಭಕ್ತಿ ಮತ್ತು ಸಿದ್ಧಾರೂಢರದ ಎಲ್ಲ ಸೇವಾ ಮಾಡೋರ ಮಠದೊಳಗೆ ಗುರುನಾಥಾರೂಢ ಮಹಾಸ್ವಾಮಿ ಸಮಾಧಿಗೆ ಬೆಳ್ಳಿ ಕವಚ ಹಾಕೋ ಟೈಮಿನೊಳಗೆ ತಮ್ಮ ಜೋಳಿಗೆ ಒಳಗಿಂದನ ಲಕ್ಷಾಂತರ ರೂಪಾಯಿ ಕಾಣಿಕೆಯನ್ನು ನೀಡಿದಂಥ ಸ್ವಾಮಿಗಳವರು. ಬರೀ ಭಿಕ್ಷಾ ಬೇಡಿ ಅಜ್ಜನ ಸೇವಾ ಮಾಡಿಕ್ಯಾರ. ಅದನ್ನೆಲ್ಲ ಗುರುನಾಥರಿಗೆ ಅರ್ಪಿಸಿದಂಥ ಪುಣ್ಯಾತ್ಮರು. ಪ್ರತಿ ಸೋಮವಾರನೂ ತಪ್ಪಲಾರ್ದ ಹುಬ್ಬಳ್ಳಿಗೆ ಹೋಗವನ. ಆವಾಗ ಮುಂಜಾನೆ ಹೋದ್ನಿಪ್ಪ ಅಂದ್ರೆ ಎಲ್ಲ ಆರತಿ ಸಾಯಂಕಾಲ ಎಲ್ಲ ಮುಗಿಸಿ ಮನೆಗೆ ಬರ್ಬೇಕಾದ್ರೆ ಹತ್ತು ಗಂಟೆ ಆಗತಿತ್ತು. ಅಲ್ಲೇ ಉಳಿದು ಬಿಡವ ಶಿವ ಮಾಡ್ಕೊತ. ಎಂಥ ದುರ್ದೈವಪ್ಪ ಅಂತಂದ್ರೆ, ಮುಂದೆ ಸೋಮವಾರ ಎಲ್ಲ ಮುಗಿಸಿ ನಮ್ಮ ಮನೆಗೆ ಬಂದಿನಿ, ಹೊಳ್ಳೆ ಆ ಮಲ್ಲೇಶ್ ಅಜ್ಜಾರು ತೀರ್ಕೊಂಡ್ಬಿಟ್ಟಾರೆ, ನಮಗೆ ಗೊತ್ತಾಗಲಿಲ್ಲ. ಮರನೇ ಸೋಮವಾರ ನಾವು ಹೋಗೋ ಮಠ ಅಂದ್ರೆ ಮಲ್ಲೇಶ್ ಅಜ್ಜ ಕಾಣಿಸ್ವಲ್ಲ ಅಂಥೇಳಿ ಅಲ್ಲಿದ್ದಂಥ ಶಿರಸಂಗಿ ಬಸಣ್ಣವ್ರನ್ನ ಕೇಳಿದ್ದು ನಾನು. ಅಜ್ಜಾರು ಇಲ್ದಾರಂತ. ಇಲ್ಲ, ಅಜ್ಜ ಅವ್ರು ತೀರ್ಕೊಂಡ್ರಿ, ಮೊನ್ನೆ ಬುಧವಾರನ ತೀರ್ಕೊಂಡ್ರು, ನಿಮಗೆ ಸುದ್ದಿ ಗೊತ್ತಾಗಿಲ್ಲಣ ಅಂದರು. ಎಲ್ಲಿಲ್ಲದ ದುಃಖ ಉಮ್ಮಳಿಸಿ ಬಂತು. ಸಿದ್ಧಾರೂಢರ ಅಂತೇಕ ಪಾದ ಹಿಡ್ಕೊಂಡು ಕಣ್ಣೀರು ಹಾಕಿದೆ ಗದ್ಗಿ ಮುಂದೆ. ನನಗೂ ತಿಳಿದಿದ್ರೆ ನಾ ಬರ್ತಿದ್ನಲ್ಪ ತಂದೆ ಅಂತ ಹೇಳಿಕಾರ. ಆದ್ರೆ ಮುಗಿದು ಹೋಗಿತ್ತು. ಅಜ್ಜನ ಮುಂದೆ ಒಂದು ಸಂಕಲ್ಪ ಮಾಡಿದ್ನಿ, ಏನಂದ್ರೆ ನಾ ಒಂದು ವೇಳೆ ಅವ್ರ ದೇಹ ಬಿಟ್ಟಾಗಿದ್ದಿದ್ರೆ ಅವ್ರ ಮೈಮ್ಯಾಲಿಂದ ಒಂದು ರುದ್ರಾಕ್ಷಿ ಆದರೂ ತೊಗೊಂಡು ಇಟ್ಕೋತಿದ್ದೆ. ಅವ್ರು ಹೆಂಗೆ ತೀರ್ಕೊಂಡಿದ್ರು ಗೊತ್ತೇನ್ರಿ? ಬೆಳಗ್ಗೆಲ್ಲ ಶೌಚಾದಿಗಳನ್ನು ಮುಗಿಸಿ ಸ್ನಾನ ಮುಗಿಸಿ ಸಿದ್ಧಾರೂಢರ ಹಂತಕ್ಕೆ ಬಂದು ಬೆಳಗ್ಗೆ ಅಜ್ಜನ ಗದ್ದಿಗೆ ಪ್ರದಕ್ಷಿಣೆ ಹಾಕಿ ಹೊರಗೆ ಬಂದ ಸಣ್ಣ ಮೂರ್ತಿ ಐತಲ್ಲ, ಅಭಿಷೇಕ ಮಾಡ್ತಾರೆ ಆ ನಾಗರ ಕಲ್ಲಿನ ಕೆಳಗೆ, ಅಲ್ಲಿ ಕುಂತ ತೀರ್ಥ ತೊಗೊಂಡು ಅಲ್ಲೇ ಕುಂತು ದೇಹ ಬಿಟ್ಟಿದ್ದರು ಅವ್ರು.
ಅಂಥ ಪುಣ್ಯಾತ್ಮರ ಮೈ ಮ್ಯಾಲಿಂದ ಒಂದು ರುದ್ರಾಕ್ಷಿಯರ ತಗೋತಿದ್ನಲ್ಲಪ್ಪ ಆಶೀರ್ವಾದ ಅಂತ ಇಷ್ಟು ಅಂದಿದ್ನಿ. ಎಲ್ಲ ಆರತಿ ಮುಗೀತು. ಸೋಮವಾರದ ಒಂಬತ್ತು ಗಂಟೆಗೆ ಹೊಳ್ಳಿ ಬರ್ಬೇಕಂದು ನಿಂತೀನಿ. ಅಲ್ಲೊಬ್ಬರು ಸೇವಾ ಮಾಡೋರು ನನ್ನ ಹಂತಕ್ಕೆ ಬಂದರು. ಶ್ರೀಶೈಲ ಅಣ್ಣ, ನಂದೊಂದು ಕೆಲಸ ಐತಿ, ಏನಂದ್ರೆ ಸಿದ್ಧಾರೂಢನ ಪರಮ ಭಕ್ತ ನೀನು, ನಾವೊಂದು ತಪ್ಪು ಮಾಡಿದ್ದೀನಿ. ಏನಂದ್ರೆ ಮಲ್ಲೇಶ ಅಪ್ಪ ಅವ್ರನ್ನ ಸಮಾಧಿ ಒಳಗೆ ಇಡಾಕ ನಾನು ತೆಳಗೆ ಇಳಿದಿದ್ದೆ, ಅವ್ರ ಕೊಳ್ಳಾಗಿಂದ ಒಂದು ವಸ್ತು ನಾ ತೊಗೊಂಡೇನಿ ಆಶೀರ್ವಾದ ಅಂಥೇಳಿ ತೊಗೊಂಡೇನಿ ಕರೆ ನನಗೆ ಯಾಕೋ ಹೆದರಿಕೆ ಬರಾಕತ್ತೈತಿ. ಅದಕ್ಕೆ ಅದರೊಳಗಿಂದ ಒಂದು ರುದ್ರಾಕ್ಷಿಯನ್ನು ನಿಮಗೆ ನಾ ಕೊಟ್ಟರೆ ತಗೋತೀರೇನ ಅಂದ್ರೆ ನನಗೂ ಏನಾಕತಿ, ನಿಶ್ಚಿಂತೆ ಆಕತಿ. ನಿನ್ನ ನೀವು ಸಿದ್ಧಾರೂಢರನ್ನ ಭಾಳ ವಿಶೇಷವಾಗಿ ಭಕ್ತಿ ಮಾಡ್ತೀರಿ ಅಂತಂದ ಕಣ್ಣೀರು ಬರಾಕತ್ತು. ಮೊದಲು ಕೊಡಪ್ಪ ಅಂದೆ. ಕೊಳ್ಳಾಗ ಅದೇನು ತೆಗೆದು ಇಟ್ಕೊಂಡಿದ್ದ ನನ್ನ ಕೈಯಾಗ ರುದ್ರಾಕ್ಷಿ ಕೊಟ್ಟ. ಇವತ್ತಿನ ಮಟಾನೂ ಸಹಿತ ಆ ರುದ್ರಾಕ್ಷಿಯನ್ನು ಇಟ್ಕೊಂಡೇನು ಹಂಗೆ. ನನಗೂ ಅಂತಹ ಮರಣವನ್ನು, ಅಂತಹ ಒಂದು ಮೋಕ್ಷವನ್ನು ಕೊಡಪ್ಪ ಅಂತ ಹೇಳಿ ಬೇಡ್ಕೊಳ್ಳೋಕೆ ಹಿಂಗೆ ಯಾಕೆ ಹೇಳಿದ್ನಿಪ್ಪ ಅಂದ್ರೆ ಸಿದ್ಧಾರೂಢರು ಇಷ್ಟು ದೊಡ್ಡವ್ರದಾರ, ಏನು ನಾವು ಅಪೇಕ್ಷೆ ಮಾಡ್ತೇವೆ ಅದೆಲ್ಲ ಅವ್ರಿಗೆ ಗೊತ್ತೈತಿ. ಹಂಗೆ ಶಂಕರಶಾಸ್ತ್ರಿ ಅಂತ ಹೇಳಿಕ್ಯಾರ ಮಿಶ್ರಿಕೋಟೆ ಒಬ್ಬ ಮಹಾಜ್ಞಾನಿಗಳಿದ್ದರು. ಭಾಗವತ ಪುರಾಣವನ್ನು ಆರಂಭ ಮಾಡಿದ್ರು ಸಿದ್ಧಾರೂಢರ ಮಠದೊಳಗೆ. ಸಿದ್ಧಾರೂಢರದ ಒಂದು ಮಹಿಮೆಗೆ ಒಳಗಾಗಿ, ಸಿದ್ಧಾರೂಢರ ಕೀರ್ತಿಗೆ ಬೆರಗಾಗಿ ಅವರನ್ನು ತಮ್ಮ ಗುರುಗಳನ್ನಾಗಿ ಮಾಡಿಕೊಂಡು ಹಳೆ ಹುಬ್ಬಳ್ಳಿ ಒಳಗೆ ಮನಿನ ಮಾಡ್ಕೊಂಡು ಉಳಿದು ಬಿಟ್ಟರು ಅವ್ರು ಮಿಶ್ರಿಕೋಟೆ ಬಿಟ್ಟಕರ್. ತಮ್ಮ ಹೆಂಡತಿ, ತಮ್ಮ ಮಗ ಮತ್ತು ತಮ್ಮ ತಾಯಿ ಇವರೆಲ್ಲ ಮನೆಯಾಗಿರ್ತಿದ್ರು. ದಿನಾ ಮುಂಜಾನೆ ಸಾಯಂಕಾಲ ಸಿದ್ಧಾರೂಢರ ಹಂತಕ್ಕೆ ಬಂದು ಶಂಕರ ಶಾಸ್ತ್ರಿಗಳು ಸೇವಾ ಮಾಡಿ ಭಾಗವತ ಪುರಾಣವನ್ನು ಹೇಳಿ ಹೋಗುತ್ತಿದ್ದರು. ಏನಾಗೈತಿ, ಒಂದು ಸಾರಿ ಶಂಕರಶಾಸ್ತ್ರಿಗಳು ಸಿದ್ಧಾರೂಢರ ಮಠಕ್ಕೆ ಬಂದಾರ. ಅವ್ರ ತಾಯಿ ಭೀಮಾಬಾಯಿ ಅಂತ ಹೇಳಿಕ್ಯಾರ ಆಕಿ ಮತ್ತು ಅವ್ರ ಮಗ ಹರಿ ಅಂತ ಹೇಳಿಕಾರ ಅವನ ಹೆಸರು, ಅವನ ಹೆಸರನ್ನ ಹರಿ ಅಂತ ಇಟ್ಟಿದ್ರು ಅವರು. ಹನ್ನೆರಡು ವರ್ಷದ ಹುಡುಗ ಅವರಿದ್ದರು. ಬ್ರಹ್ಮಪುರಿ ಅಂತ ಹೇಳಿಕಾರ ಒಂದು ಪ್ರದೇಶ, ಹಳೆ ಹುಬ್ಬಳ್ಳಿ ಬಿಟ್ಟಕ್ಯಾರ ಹೊಸ ಹುಬ್ಬಳ್ಳಿ ಕಡೆ. ಅಲ್ಲಿ ಈ ಶಂಕರಶಾಸ್ತ್ರಿಗಳ ಸಂಬಂಧಿಕರದ್ದು ಇನ್ನೊಂದು ಮನೆ ಇತ್ತು. ಭೀಮಾಬಾಯಿ ಅವರಿಗೆ ಒಂದೇನೋ ವಸ್ತು ಕೊಟ್ಟು ಅಲ್ಲಿ ಕಳಿಸ್ಬೇಕಾಗಿತ್ತು. ಆ ಬ್ರಹ್ಮಪುರಿ ಏನ ಪ್ರದೇಶದೊಳಗೆ ಅವ್ರದ್ದು ಬೀಗರದ ಮನೆ ಇತ್ತು. ಅಲ್ಲಿ ಮೊಮ್ಮಗ್ಗ ಹೇಳ್ತಾಳೆ ಭೀಮಾಬಾಯಿ ಏನಂದ್ರೆ, ಹರಿ ಇದನ್ನು ಒಯ್ದ ನಿಮ್ಮ ಮಾಮನ ಮನೆಗೆ ಹೋದ ಕೊಟ್ಟ ಬಂದು ಬಿಡಪ್ಪ ಅಂತ ಹೇಳ್ತಾಳಾಕಿ. ಆತಂತ ಹೇಳಿ ಹನ್ನೆರಡು ವರ್ಷದ ಹುಡುಗ ಏನು ಅವ್ರ ಅಜ್ಜಿ ಕೊಟ್ಟಿದ್ರು ಅದನ್ನು ತೊಗೊಂಡು ಅವ್ರ ಮನೆಗೆ ಹೋತು. ಹೊಸ ಹುಬ್ಬಳ್ಳಿ, ಹಳೆ ಹುಬ್ಬಳ್ಳಿಯಿಂದ ಹೊಸ ಹುಬ್ಬಳ್ಳಿ. ಅವಾಗ ಹೆಂಗಂದ್ರೆ ಹಳೆ ಹುಬ್ಬಳ್ಳಿ ಹೊಸ ಹುಬ್ಬಳ್ಳಿ ಸ್ವಲ್ಪ ದೂರ ಹಾಕಿದ್ರು ಅವು ನಡು, ಈಗೆಲ್ಲ ಕೂಡಿ ಒಂದಾಗಿದಾವೆ ಖರೆ. ಆವಾಗ ನಡ್ಕೊಂತ ಹೋದ ಹುಡುಗ ಹೋಗಿ ಅವ್ರ ಮನೆಗೆ ಹೋದ ಮುಟ್ಸೋ ಮಠ ಅಂದ್ರೆ ಸಂಜೆ ಆಗಾಕತ್ತಿತ್ತು, ಐದೂವರೆ ಆರು ಗಂಟೆ ಆಗಿತ್ತು. ಅವ್ರ ಸಂಬಂಧಿಕರು ಹೇಳ್ತಾರೆ, ಹರಿ ಇಲ್ಲೇ ಉಳಿದ್ಬಿಡು, ಕತ್ಲಕ್ಕತ್ತಿ ಅಂದರು. ಇಲ್ಲ ನಾ ಹೋಗಾವಣ ಅಂತ ಹೇಳಿ ಹನ್ನೆರಡು ವರ್ಷದ ಹುಡುಗ ಇನ್ನೂ ಬೆಳಕೈತೆ ಅಂತ ಹೇಳ್ಕಾರ ಬಂದುಬಿಟ್ಟ. ಅದು ಹೆಂಗೆ ತಪ್ಪಿತೋ ಏನೋ ಆ ಹುಡುಗನ ದಾರಿ ತಪ್ಪಿಬಿಡ್ತ್ರಿ. ಹಳೆ ಹುಬ್ಬಳ್ಳಿ ಕಡೆ ಈ ಕಡೆ ಹೋಗೋದು ಬಿಟ್ಟು ಧಾರವಾಡ ರಸ್ತೆ ಹಿಡಿದು ಹಿಂಗೆ ಬಂದುಬಿಡ್ತು ಮುಂದೆ. ಹುಡುಗ ಗೊತ್ತಾಗಲಿಲ್ಲ ಅದಕ್ಕೆ. ಎಲ್ಲಿ ಮಠ ಬಂತ ಹುಡುಗಪ್ಪ ಅಂದ್ರೆ ಉಣಕಲ್ ಮಠನೂ ಬಂತಂತ ನೋಡ್ರಿ. ಗೊತ್ತಾಗಿಲ್ಲ ನಾವು ಯಾಕಡೆ ಹೋಗೈತೆ ದಾರಿ ಅಂತ ಹೇಳ್ಕರ್. ಆವಾಗೆಲ್ಲ ಕಚ್ಚಾ ದಾರಿಗಳು, ಅಲ್ಲಲ್ಲೇ ಮನೆಗಳು, ಕತ್ಲಾತು, ಮುಂದೆ ಏನೂ ಕಾಣಿಸ್ದಂಗಾತು. ಹುಡುಗ ಅಳತಿತ್ತಂತ ದಾರ್ಯಾಗ, ನನಗೆ ದಾರಿ ಸಿಗವಲ್ತಂತ ಹೇಳ್ಕಾರ. ಮನೆ ಒಳಗೆ ಭೀಮಾಬಾಯಿ ಚಿಂತೆ ಮಾಡಾಕತ್ತಾಳ, ಇನ್ನೂ ಬರವಲ್ಲ ಮೊಮ್ಮಗ ಅಂಥೇಳಿ. ಅಷ್ಟೊತ್ತಿಗೆ ಸಿದ್ಧಾರೂಢರ ಮಠದಿಂದ ಆ ಶಂಕರಶಾಸ್ತ್ರಿಗಳು ಬಂದರು. ತನ್ನ ಮಗ್ಗ ಭೀಮಾಬಾಯಿ ಹೇಳ್ತಾಳ, ಅವ್ರ ಮನೆಗೆ ಹರಿನ ಕಳಿಸಿದ್ನಿಪ್ಪ, ಇನ್ನೂ ಬಂದಿಲ್ಲೋ, ನಾಲ್ಕು ಗಂಟೆಗೆ ಹೋಗಿದಾನು ಅಂತ ಅಂದ್ಲು. ಶಂಕರಶಾಸ್ತ್ರಿಗಳಂದರು, ಇಲ್ಲ ಅವ್ರು ಏನರ ತಮ್ಮ ಮನ್ಯಾಗ ಇಟ್ಕೊಂಡಿರ್ಬೇಕು ಹೇಳಿ, ಇವತ್ತು ನಾಳೆ ಹೋಗಂಕೆ ಅಂಥೇಳಿ ಯಾಕೆ ಚಿಂತೆ ಮಾಡ್ತೀಯ ಅಂದರು. ಇಲ್ಲ ನನಗೆ ಯಾಕೋ ಸಮಾಧಾನ ಆಗವಲ್ತು, ಅಲ್ಲೇ ಉಳಿಪ ಅಂದ್ರೂ ಸಹಿತ ಇಲ್ಲ ನಾ ಬರಾವನ ಅಂತ ಹೇಳಿ ಹೋಗಿದಾನಪ್ಪ ಅಂತ ಅಳಾಕತ್ಲು. ಆವಾಗ ತಾಯಿ ಮಗ ಕೂಡಿ ಒಂದು ಟಾಂಗಾ ಮಾಡ್ಕೊಂಡು ಎಂಟು ಗಂಟೆಗೆ ಯಾರ ಮನೆಗೆ ಆ ಹುಡುಗನ ಕಳಿಸಿದ್ರ ಸಂಬಂಧಿಕ ಅವ್ರ ಮನೆಗೆ ಹೋಗಿ ಕೇಳ್ತಾರ, ಇಲ್ಲ ಐದುವರೆಗನ ಇಲ್ಲಿಂದ ಅಲ್ಲೇ ಹೊಕ್ಕಣಂತ ಹೋಗಿದಾನು, ಇನ್ನೂ ಯಾಕೆ ಬಂದಿಲ್ಲ ಅಂತ ಅವ್ರು ಅಂದ ಕೂಡಲೇ ಎದೆ ಜಲ್ ಅಂತು ಭೀಮಾಬಾಯಿಗೆ ಮತ್ತು ಶಂಕರಶಾಸ್ತ್ರಿಗಳಿಗೆ. ಕತ್ತಲದೊಳಗೆ ಎಷ್ಟು ಅನುಕೂಲ ಆಕ್ಕತ್ತೋ ಅಷ್ಟು ಹುಡುಕ್ಯಾಡ್ರು. ಹುಡುಕ್ಯಾಡಿ ಕಡಿಕೆ ಮನೆಗೆ ಬಂದು ನೋಡ್ತಾರೆ, ಬಂದ ನಾನು ಇನ್ನೂ ಬಂದಿಲ್ಲ. ಭೀಮಾಬಾಯಿ ದುಃಖ ಮಾಡಿ ಅಳಾಕತ್ತಾಳ. ಶಂಕರಶಾಸ್ತ್ರಿಗಳಿಗೂ ದಿಕ್ಕು ತೋಚಿದಂಗೆ ಆಗೈತಿ. ಆವಾಗ ಒಮ್ಮೆ ನೆನಪು ಬಂತವ್ರಿಗೆ, ಏನಂದ್ರೆ ಸಿದ್ಧಾರೂಢರ ನೆನಪು ಬಂತು. ಮನಸ್ಸಿನೊಳಗೆ ಒಂದೇ ವಿಚಾರ ಮಾಡಿದರು ಶಂಕರಶಾಸ್ತ್ರಿಗಳು, ಸದ್ಗುರುನಾಥ, ಜೀವನದೊಳಗೆ ಏನು ನಡೆದರೂ ಸಹಿತ ನಿನ್ನಿಚ್ಛಾದಿಂದ ನಡಿತೈತಿ. ನನ್ನ ಮಗ ಎಲ್ಲಿ ಹೋಗಿದಾನ ಅನ್ನೋದು ನಿನಗೆ ಗೊತ್ತೈತಿಪ್ಪ. ನನ್ನ ಮಗನ್ನ ರಕ್ಷಣೆ ಮಾಡುವ ಭಾರ ನಿನ್ನದು ಅಂತ ಹೇಳಿಕಾರ ಸಿದ್ಧಾರೂಢರನ್ನ ನೆನೆಸಾಕತ್ರು. ತಾಯಿ ಮಗ ಓಂ ನಮಃ ಶಿವಾಯ ಅನ್ನಕತ್ತಾರ, ಸಿದ್ಧಾರೂಢರ ನೆನೆಸಾಕತ್ತಾರ. ಇತ್ತ ಉಣಕಲದೊಳಗೆ ಒಬ್ಬ ಮಾರುವೇಷವನ್ನು ಧಾರಣೆ ಮಾಡಿಕೊಂಡು ಕುದುರೆ ಮೇಲೆ ಹತ್ತಿ ಸ್ವತಃ ಸಿದ್ಧಾರೂಢರನ್ನ ಬಂದುಬಿಟ್ಟಾರ ಹುಡುಗನಂತೆಕ್. ಕುದುರೆ ಮೇಲೆ ಬಂದ ಹುಡುಗ ಅಳಾಕತ್ತೈತಿ, ಯಾರಪ್ಪ ನೀನು, ಎಲ್ಯಾವ, ಹೆಂಗೆಲ್ಲ ಚೌಕಶಿ ಮಾಡಿದರು. ಹುಡುಗೆಲ್ಲ ಹೇಳ್ತು, ಇಂಥವ್ರ ಮಗ ಇಂಥಲ್ಲಿ ಹೋಗ್ಬೇಕಾಗಿತ್ತು, ದಾರಿ ತಪ್ಪಿ ಬಂದೆ, ನನಗೆ ತಿಳಿವಲ್ತಂಥೇಳಿ. ನೋಡ್ರಿ, ಸಣ್ಣವ್ರನ್ನೇ ಇರಲಿ ದೊಡ್ಡವ್ರನ್ನೇ ಇರಲಿ, ಆ ಮುಖ ಲಕ್ಷಣದ ಮೇಲೆ ಹೊಕ್ಕತ್ರಿ. ಯಾವಾಗ ಕುದುರೆ ಮೇಲೆ ಕುಂತಂಥ ಸಿದ್ಧಾರೂಢರನ್ನ ನೋಡಿದ ಹುಡುಗ ಏನೋ ಒಂದು ಆನಂದ ಧೈರ್ಯ ತುಂಬಿಬಿಡ್ತು. ನಾ ಪಾರಾದ್ನಂತ ಮನಸ್ಸಿನೊಳಗೆ ಸಣ್ಣ ಹುಡುಗನ ಹೃದಯ ಹೇಳಿತು. ಆ ಹುಡುಗನ ಎತ್ತಿ ಕುದುರೆ ಮೇಲೆ ಹತ್ತಿಸ್ಕೊಂಡ್ರು ಸಿದ್ಧಾರೂಢರು. ಹತ್ತಿಸ್ಕೊಂಡ ಅವನ್ನ ಕರ್ಕೊಂಡು ಅವ್ರ ಮನೆ ಕಡೆ ಬರಾಕತ್ರು. ಆವಾಗ ಹುಡುಗ ಮಾತಾಡ್ಕೊಂತ ಮಾತಾಡ್ಕೊಂತ ನೀವು ಯಾರು ಅಂತ ಕೇಳಿತು. ನಾನು ನನಗೆ ಸಿದ್ಧ ಅಂತಾರಪ್ಪ ಅಂತಂದರು. ನೀ ಎಲ್ಲಿರ್ತೀ ಅಂತ ಕೇಳ್ತದ ಹುಡುಗ. ನಾನು ಮಠದಾಗಿರ್ತಾನೆ ಅಂದ್ರೆ ಅವ್ರು. ನೀ ಎಲ್ಲಿರ್ತಿ ಅಂತ ಕೇಳಿದ ಕೂಡಲೇ ನಾ ಮಠದಾಗಿರ್ತಾನಂದರು. ಬರೋಬ್ಬರಿ ಅವನ ಮನೆ ಮುಂದೆ ತಂದು ಕುದುರೆ ನಿಂದ್ರಿಸಿದ್ರು. ಹುಡುಗನ ಕೆಳಗಿಳಿಸಿದ್ರು. ಹುಡುಗ ಕೇಳಿತು, ನಮ್ಮ ಮನೆ ಇದೆ ಅಂತ ನಿನಗೆ ಹೆಂಗೆ ಗೊತ್ತಾತು ಅಂತ ಕೇಳ್ತದ ಹುಡುಗ. ಆವಾಗ ಕುದುರೆ ಮೇಲೆ ಕುಂತಂತಹ ಸಿದ್ಧಾರೂಢರು ಅಂದ್ರಂತ, ನಿಂದಷ್ಟ ಅಲ್ಲೋ, ಎಲ್ಲಾರ ಮನೆಗಳು ಎಲ್ಲೆಲ್ಲದಾವ ನನಗೆ ಗೊತ್ತಾಯಿತು ಅಂತಿಷ್ಟಂದರು. ಸುಮ್ಮನೆ ಕುದುರೆ ಮುಂದೆ ಹೋತು. ಹುಡುಗ ಓಡಿ ಬಂದು ಬಾಗಲ ಬಡಿಯಕತ್ತು. ಬಾಗಲ ತೆಗಿ ಬಾಗಲ ತೆಗಿ ಅಂಥೇಳಿ ಬಾಗಲ ತೆಗೆದು ನೋಡೋ ಮಟ್ಟ ಹುಡುಗ ಬಂದತಿ. ಹೆಂಡತಿ ತಾಯಿ ಶಂಕರಶಾಸ್ತ್ರಿಗಳು ಎಲ್ಲಿದ ಸಂತೋಷ, ಎಲ್ಲಿ ಹೋಗಿದ್ದು ಅಂತ ಕೇಳಿದ್ರು. ನಂದೆಲ್ಲ ದಾರಿ ತಪ್ಪಿತ್ತು, ಭಾಳ ದೂರ ಹೋಗಿದ್ದೆ ಎಲ್ಲ ಹೇಳಿದ ಹುಡುಗ. ಅವಾಗ ಮತ್ತೆ ಹೆಂಗೆ ಬಂದೆವು ಅಂದರು. ಯಾರೋ ಒಬ್ಬರು ನನ್ನ ಕುದುರೆ ಮೇಲೆ ಕುಂಡ್ರಿಸ್ಕೊಂಡು ಬಂದರು, ಅವ್ರನ್ನ ಭೇಟಿ ಮಾಡಿಸ್ತಾನೆ ಬಾ ಅಂತ ಹೇಳಿ ಕರ ಹೊರಗೆ ಕರ್ಕೊಂಡು ಬರೋ ಮಠ ಅಂದರೆ ಯಾರೂ ಇಲ್ಲ, ಕತ್ಲಿ. ಆವಾಗ ಶಂಕರಶಾಸ್ತ್ರಿಗಳ ಕಣ್ಣಾಗ ನೀರು ಬರಕತ್ತು. ಸಾಕ್ಷಾತ್ ಸದ್ಗುರುನಾಥ ಸಿದ್ಧಾರೂಢರನ್ನ ಬಂದ ನನ್ನ ಮಗನ ಇಲ್ಲಿ ಮಠ ಬಿಟ್ಟು ಹೋಗಿದಾರಂತ ಗೊತ್ತಾತ. ಸಿದ್ಧ ಅಂತ ಹೆಸರು ಹೇಳಿದರು. ಎಲ್ಲಾರ ಮನಿನೂ ನನಗೆ ಗೊತ್ತಪ್ಪ ಅಂತ ಹೇಳಿದರು. ನಾ ಇರೋದು ಮಠದಾಗಪ್ಪ ಅಂತ ಹೇಳಿದರು. ತಾಯಿ ಮಗ ಕೂಡಿ ಸಿದ್ಧಾರೂಢರನ್ನ ನೆನೆಸಿ ಕಣ್ಣೀರು ಹಾಕಿದರು. ಇಂತಹ ಸದ್ಗುರುನಾಥ ನಮ್ಮ ಬೆನ್ನ ಮೇಲಿರುವಾಗ ನಮಗೆ ಯಾರ ಭಯಾನೂ ಇಲ್ಲ, ನಮಗೆ ಯಾವ ಚಿಂತೆನೂ ಇಲ್ಲ ಅಂತ ಸಂತೋಷಪಟ್ಟರು ಇಬ್ಬರು ಕೂಡಿ. ಕಡೀಕ ಮರಣೇ ದಿವಸ ಬೆಳಿಗ್ಗೆ ಎದ್ದವರು ಶಂಕರಶಾಸ್ತ್ರಿಗಳು ಸಿದ್ಧಾರೂಢರ ಹಂತಕ್ಕೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ, ಯಪ್ಪ ನಿನ್ನೆ ನನ್ನ ಮಗನ ನೀವು ಕರ್ಕೊಂಡು ಬಂದು ನನ್ನ ಒಪ್ಪಿಸ್ಲಿಲ್ಲ ಅಂದ್ರೆ ನಾ ಬದುಕ್ತಿದ್ನೋ ಇಲ್ಲೋ ತಂದೆ, ಎದಿ ಜಲ್ಲಂದಿತ್ತು ಅಂತಂದರು. ಆವಾಗ ಸಿದ್ಧಾರೂಢರು ಹೇಳಿದರು, ನಂದೇನಾಯಿತು ಶಂಕರಶಾಸ್ತ್ರಿ, ಎಲ್ಲ ನಿಮ್ಮ ನಿಮ್ಮ ಪುಣ್ಯದ ಫಲ, ನೀವು ಮಾಡಿರುವಂಥ ಗುರುವಿನ ಒಂದು ಸೇವಾ ಫಲಾಪ, ಮತ್ತೇನೂ ಇಲ್ಲ ಅಂತ ಹೇಳಿ ಕರ ಸಿದ್ಧಾರೂಢರು ಹೇಳಿದ್ರಂತ. ಹಂಗೆ ನಾವು ಎಲ್ಲಾರ್ದು ಜೀವನ ಹೆಂಗಾಗೈತಿಪ್ಪ ಅಂದ್ರೆ ದಾರಿ ಕಳ್ಕೊಂಡ ಆ ಸಣ್ಣ ಹುಡುಗನ ಹಂಗೆ ನಮ್ದೆಲ್ಲಾರ್ದು ಜೀವನ ಆಗೈತಿ. ಸದ್ಗುರುನಾಥ ನೀನ ಕರ್ಕೊಂಡು ಬಂದ ನಮ್ಮನ್ನು ಮೆಟ್ಟಿಗೆ ಹಚ್ಚಪ್ಪ, ಸದ್ಗುರುನಾಥ ನೀನ ನಮ್ಮನ್ನು ಉದ್ಧಾರ ಮಾಡಂತ ಹೇಳಿಕಾರ ಅವನ ಶ್ರೀಚರಣಕ್ಕೆ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.